ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯನ ತಿಳಿಸ್ಕೊಡ್ರಿ.
ನನ್ನ ಹೆಸರು ರಮೇಶ್ ಲಕ್ಕಪ್ಪ ಸಿದ್ದಾಪುರ್, ವೀರರಾಣಿ ರೈತ ವೀರರಾಣಿ ಚನ್ನಮ್ಮ ರೈತ ಉತ್ಪಾದಕ ಕಂಪ್ನಿ ಲಿಮಿಟೆಡ್, ಸಸಾಲಟ್ಟಿ, ತಾಲೂಕು ರಬಕವಿ ಬನಹಟ್ಟಿ, ಜಿಲ್ಲಾ ಬಾಗಲಕೋಟೆ.
ಸರ್, ನಿಮ್ಮ ಅಂಗಡಿ ವಿಶೇಷತೆ ಏನೈತ್ರಿ?
ನಾವು ಪ್ಲಾಸ್ಟಿಕ್ ಮಟೀರಿಯಲ್ಗಳಾದಂತಹ ಆಲ್ ಓವರ್ ಕುರ್ಚಿ ಆಗಿರ್ಬೋದು, ಪೈಪ್ ಆಗಿ ನೀರಿನ ಪೈಪ್ ಆಗಿರ್ಬೋದು, ಟಾರ್ಪ್ಲಿನ್ ಆಗಿರ್ಬೋದು, ಇನ್ನಿತರ ವಸ್ತುಗಳನ್ನು ಮಾರುಕಟ್ಟೆ ದರಕ್ಕಿಂತ ಅತಿ ಕಡಿಮೆ ದರದಲ್ಲಿ ಕೊಡ್ತೀವಿ.
ಇಲ್ಲಿ ಯಾವ ಊರಿನ ರೈತರು ಬಂದರು ಬೇಕಾದ ಬಂದರು ಕೊಡ್ತೀರಿ?
ಆಲ್ ಓವರ್ ಕರ್ನಾಟಕ ತುಂಬ ಎಲ್ಲ ಬರಲಿ ರೀ, ಎಲ್ಲರಿಗೂ ಸಪ್ಲೈ ಮಾಡ್ತೀವಿ.
ಹಾಂ, ಮಾಡ್ತೀರಿ. ಏನೇನು ವಿಶೇಷತೆ ಐತ್ರಿ ನಿಮ್ಮಲ್ಲಿ? ಎಲ್ಲ ಕಡಿಮೆ ದರದಾಗ ಕೊಡ್ತೀರಿ?
ಕಡಿಮೆ ದರ ಪ್ರೈಸ್
ಹೌದ್ರಿ. ಯಾವ್ಯಾವ ತೋರಿಸ್ತೀರಿ?
ತೋರಿಸಿ ಬರಲಿ. ಒನ್ ಟನ್ ಸೈಲೇಜ್ ಬ್ಯಾಗ್ ಆಗಿರ್ಬೋದು, ಸಮೃದ್ಧಿ ಕಂಪ್ನಿಯ ಸೈಲೇಜ್ ಬ್ಯಾಗ್ ಒನ್ ಟನ್ ಕೆಪಾಸಿಟಿ ಉಳ್ಳ ಇದ್ರ ಪ್ಲಾಸ್ಟಿಕ್ ವಿತ್ ಪೌಡ್ರ್ ಒಂದು ಬ್ಯಾಗ್ ಕೂಡಿ ನಾವು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಾಗ ಕೊಡ್ತೀವಿ ರೀ.
ಹೌದ್ರಿ. ಇದ್ರ ಹೌದ್ರಿ. ಹೊರಗಡೆ ಎಷ್ಟು ಸಿಗ್ತಾವೆ ರೀ? ಎಷ್ಟಕ್ಕೆ ಸಿಗ್ತಾವೆ?
ಹೊರಗಡೆ ಆರುನೂರು ಕೊಡ್ಬೋದು ರೀ, ಏಳ್ನೂರು ಕೊಡ್ಬೋದು ರೀ, ಆರೂವರೆ ನೂರು ಕೊಡ್ಬೋದು ರೀ, ಐದೂವರೆ ನೂರು ಕೊಡ್ಬೋದು ರೀ.
ಅದಕ್ಕಿಂತ ಐದೂವರೆ ನೂರಕ್ಕಿಂತ ಕಡಿಮೆ ಕೊಡ್ತೀರಿ?
ಹಾಂ, ಕಡಿಮೆ ಕೊಡ್ತೀವಿ.
ಏನೇನು ಅದ್ರಾಗ ಏನೇನು ಕೂಡಿ ಕೊಡ್ತೀರಿ?
ಒಂದು ಪ್ಲಾಸ್ಟಿಕ್ ರೀ, ಒಂದು ಸೈಲೇಜಿಗೆ ತಯಾರು ಮಾಡುವಂಥ ಒಂದು ಪೌಡ್ರ್ ಬರ್ತೈತೆ ರೀ, ಮೇಲಿಂದ ಒಂದು ಬ್ಯಾಗ್ ರೀ.
ಹಾಂ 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 ಯಾವ ಕಂಪ್ನಿ ರೀ ಇದು?
ಸಮೃದ್ಧಿ ಕಂಪ್ನಿ ರೀ,
ಸಮೃದ್ಧಿ ಕಂಪ್ನಿ. ತೋರಿಸ್ರಿ ತೆಗೆದು. ಸಮೃದ್ಧಿ ಕಂಪ್ನಿ ಐತ್ರಿ. ಬೆಸ್ಟ್ ಕ್ವಾಲಿಟಿ ಐತ್ರಿ?
ಬೆಸ್ಟ್ ಕ್ವಾಲಿಟಿ ರೀ.
ಹೌದ್ರಿ. ಮತ್ತೇನು ಮತ್ತೇನೇನು ಸಿಗ್ತೈತೆ ರೀ?
ಟಾರ್ಪ್ಲಿನ್ ನೋಡಿರಿ, ರೈತರು ದಿನನಿತ್ಯ ಉಪಯೋಗಿಸುವಂಥ ಟಾರ್ಪ್ಲಿನ್ ಇದು three hundred G S M ರೀ.
ಹೌದ್ರಿ.
ಹದಿನೆಂಟು ಇಪ್ಪತ್ನಾಲ್ಕು ಬರ್ತೈತೆ ರೀ. ಹದಿನೆಂಟು ಅಡಗಲ್ ರೀ, ಇಪ್ಪತ್ನಾಲ್ಕು ಉದ್ರಿ.
ಹದಿನೆಂಟು ಸೈಜ್ ಹದ್ ಹಾಂ ಹೌದ್ರಿ.
Three hundred G S M ರೀ.
ಹೌದ್ರಿ. ರೇಟ್ ಏನು ಕೊಡ್ತೀರಿ?
ರೇಟ್ ಹದಿನಾರು ನೂರು ರೂಪಾಯಿ ಕೊಡ್ತೀವಿ ರೀ.
ಹದಿನಾರು ನೂರು ರೂಪಾಯಿ ರೀ.
ಮಾರುಕಟ್ಟೆಗೆ ಅತಿ ಕಡಿಮೆ ದರದಲ್ಲಿ ರೀ.
ಹಿಂಗಂಗೆ ಕಡಿಮೆ ಹೆಂಗೆ ಕೊಡ್ತೀರಿ ನೀವು?
ಇದು ನಮ್ಗೆ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಬರ್ತೈತಲ್ಲ ರೀ, ನಾವು ವಾಡ ಇರೋದ್ರಿಂದ.
ಹಾಂ,
ಹೀಗಾಗಿ ನಾವು ರೈತರಿಗೆ ಹೆಲ್ಪ್ ಆಗಲಿ ಅಂಥೇಳಿ,
ಅಂದ್ರೆ ನಿಮ್ಮದು F P O NABARD under ಒಳಗೆ ಐತಿ, ಹಿಂಗಾಗಿ ಕಂಪ್ನಿಯಿಂದ ಡೈರೆಕ್ಟ್ ಕೊಡ್ತೀರಿ ಅಂದಂಗೆ.
ಹಾಂ, ಒಟ್ಟು ರೈತರಿಗೆ ಆದಷ್ಟು ಹೆಲ್ಪ್ ಆಗಲಿ ನಮ್ಮಿಂದ.
ಹಾಂ, ಮಾರುಕಟ್ಟೆ ದರದಾಗ ಎಷ್ಟು ಏನು ರೇಟ್ ಐತ್ರಿ ಮಾರುಕಟ್ಟೆ ಒಳಗೆ?
ಮಾರುಕಟ್ಟೆ ಇಪ್ಪತ್ತೆರಡು ನೂರದಿಂದ ಇಪ್ಪತ್ತೈದು ನೂರು ತನಕ ತೊಗೊತಾರೆ.
ಹೌದ್ರಿ.
ಹಾಂ ರೀ,
ನೀವು ಅದು ಎಷ್ಟು ಗಂಟೆ ಎಷ್ಟು ಕೊಡ್ತೀರಿ?
ಹದಿನಾರು ನೂರು ಕೊಡ್ತೀವಿ final.
ಹದಿನಾರು ನೂರಿಗೆ three hundred G S M ಕೊಡ್ತೀರಿ.
Three hundred G S M ರೀ, ಹದಿನೆಂಟು ಇಪ್ಪತ್ನಾಲ್ಕು
ತ್ರೀ ಎಸ್ ಎಮ್ ಕೊಡ್ತೀರಿ. ನೀವೇನು ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಕೊಂಡ್ಕೊತೀರಿ?
ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಸಿಗ್ತೈತೆ ರೀ.
ಡೈರೆಕ್ಟ್ ಸಿಗ್ತೈತೆ ರೀ.
ಹಾಂ ರೀ.
ಮತ್ತೇನು ಸಿಗ್ತೈತೆ ರೀ?
ಮತ್ತು ನೀರಿನ ಪೈಪ್ ಆಗಿರ್ಬೋದು ರೀ, ಪೋಣ ಇಂಚಿ ಪೈಪ್ ರೀ.
ಹೌದ್ರಿ. ಎಷ್ಟು ಇಂಚಿ ಪೈಪ್ ರೀ ಅದು? ಪೋಣ ಇಂಚಿ ಪೈಪ್
ಪೋಣ ಇಂಚಿ ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಾಗ ರೀ.
ಕಡಿಮೆ ದರದಾಗ ಕೊಡ್ತೀರಿ.
ಹ್ಞೂ, ಇವು ಅಪೋಲೋ ಫ್ಯಾಕ್ಟ್ರಿಯಿಂದ ಡೈರೆಕ್ಟ್,
ಇವೇನು ಫ್ಯಾಕ್ಟ್ರಿಯಿಂದ ಬರ್ತಾವ್ರಿ ಏನು? ಫ್ಯಾಕ್ಟ್ರಿಯಿಂದನೇ ಡೈರೆಕ್ಟ್ ರೀ? ಡೈರೆಕ್ಟ್ ಫ್ಯಾಕ್ಟ್ರಿಯಿಂದನೇ ತರಿಸ್ತೀರಿ, ಯಾವುದೂ ಹೊರಗಡೆ ಡೀಲರಿಂದ ಅಲ್ಲಿ ಇಲ್ಲ, ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ರೀ.
ಬ್ಯಾಲರ್ ಯಾರೂ ಇಲ್ಲ ರೀ, ಡೈರೆಕ್ಟ್
ಹೌದ್ರಿ. ಮಾರುಕಟ್ಟೆ ಕಡಿಮೆ, ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರನ ಕೊಡ್ತೀರಿ.
ಕಡಿಮೆ ದರ.
ಹೌದ್ರಿ. ಮತ್ತೇನು ಸಿಗ್ತೈತೆ ರೀ?
ಇದ್ರಾಗ ಟೈಪ್ಸ್ ಆಫ್ ಬರ್ತಾವ್ರಿ, ಇಂಚಿ ಬರ್ತೈತೆ ರೀ,
ಇಂಚಿ ಪೈಪ.
ಹೆಂಗೆ ಬರ್ತೈತೆ ರೀ?
ಇಂಚಿ ಐತಿ.
ಚಲೋ ಬರ್ತೈತೆ ರೀ ಇದು?
ಚಲೋ ಬರ್ತೈತೆ ರೀ.
ಹೌದು ರೀ. ರೇಟ್ ಏನು ಕೊಡ್ತೀರಿ?
ರೇಟ್ ಹದಿನಾಲ್ಕು ನೂರು ಕೊಡ್ತೀವಿ ರೀ.
ಹದಿನಾಲ್ಕುವರೆ ನೂರ?
ಹಾಂ ರೀ.
ಹೌದು ರೀ. ಮಾರುಕಟ್ಟೆ ದರದಾಗ ಜಾಸ್ತಿ ಇರ್ಬೇಕು ರೀ ರೇಟ್ ರೀ.
ಜಾಸ್ತಿ ಅದೇನು ಗೊತ್ತಿಲ್ಲ ರೀ ನಮಗೆ.
ಹಾಂ, ಒಟ್ಟು
ಇದು ಮಾರುಕಟ್ಟೆಗಿಂತ ದರ ಕಡಿಮೆ ರೀ, ಕಡಿಮೆ ರೀ.
ಕಡಿಮೆ ಕೊಡ್ತೀರಿ. ಹೌದು ರೀ. ನಿಮ್ಮಲ್ಲಿ ಬುಟ್ಟಿ ಯಾವ್ಯಾವ ಸಿಗ್ತಾವೆ ರೀ?
ಬಟ್ ಸಮೃದ್ಧಿ, ಪಾರಸ್ ರೀ, ಅಪೋಲೋ ರೀ, ಟೈಪ್ಸ್ ಆಫ್ ಸಿಗ್ತಾವೆ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಇದು ಪಾರಸ್ ಕಂಪ್ನಿ ರೀ.
ಪಾರಸ್ ಕಂಪ್ನಿ.
ಹಾಂ,
ರೈಟ್ ರೈಟ್ ರೈಟ್. ಹೌದು ರೀ.
ಒನ್ ಇಯರ್ ವಾರಂಟಿ ರೀ, piece to piece change ರೀ.
One year piece to piece change. ಹಾಂ ಹಾಂ.
ಹಾಂ, ಇದ್ರಲ್ಲಿ ಮೂರು ಟೈಪ್ ಬರ್ತಾವೆ ರೀ. ಇದು ಅದರಲ್ಲೇ ದೊಡ್ಡದು ನೋಡಿರಿ.
ದೊಡ್ಡದು ರೀ.
ಹಾಂ, ಇದು ಅರ್ಶಿನಕ್ಕಾಗಿರ್ಬೋದು ಮತ್ತು ಸಗಣಿ ಗೊಬ್ಬರ ತುಂಬಕ್ಕಾಗಿರ್ಬೋದು ರೀ.
ಈ ಭಾಗದಾಗ ಎದಕ್ಕೆ ಯೂಸ್ ಮಾಡ್ತಾರೆ ರೀ ರೀ? ಹಾಂ ರೀ. ಹಾಂ ರೀ.
ಆಲ್ ಟೈಪ್ಸ್ ಆಫ್ ರೀ.
All types. ಏನು ರೇಟ್ ಕೊಡ್ತೀರಿ?
ಇದು ಒನ್ ಸೆವೆಂಟಿ ಕೊಡ್ತೀವಿ ರೀ, ಒನ್ ಫಿಫ್ಟಿ ಕೊಡ್ತೀವಿ ರೀ.
ಹಾಂ, ಹೌದು ರೀ. ಇನ್ನೂ ಕಡಿಮೆ ಬಲ್ಕ್ ಬಲ್ಕ್ ಬೇಕಾದ್ರೆ ಇನ್ನೂ ಕಡಿಮೆ ಕೊಡ್ತೀರಿ?
ಮತ್ತು ಸಮೃದ್ಧಿ ಬೇಕಾದ್ರೆ ಒನ್ ನೈಂಟಿ ಕೊಡ್ತೀವಿ ರೀ. ಹಾಂ, ಹೆಚ್ಚಿಗೆ ನಮಗೆ ಮಾರಾಟ ಆತಂದ್ರೆ ಇನ್ನೂ ಕಡಿಮೆ ಕೊಡ್ತೀವಿ.
ಕಡಿಮೆ ಕೊಡ್ ಕಡಿಮೆ ಕೊಡ್ತೀರಿ. ಮತ್ತೇನು ಕೊಡ್ತೀರಿ?
ಕುರ್ಚಿ ಕೊಡ್ತೀವಿ, ಕುರ್ಚಿ ಆಗಿರ್ಬೋದು ರೀ, ಅಪೋಲೋ ಸ್ಪೈನ್ ಕೇರ್ ರೀ, ಅಪೋಲೋ ಐರೆಸ್ಟ್ ರೀ.
ಕುರ್ಚಿನ. ಹೌದು ರೀ.
ಹಾಂ, ಟೂ ಇಯರ್ ವಾರಂಟಿ ಇದೆ ರೀ.
ಹಾಂ ಹಾಂ. ಟೂ ಇಯರ್ ವಾರಂಟಿ ರೀ?
Two year warranty, piece to piece change ರೀ.
ಹೌದು ರೀ. Two year war ಹಾಂ ರೀ. ಏನು ಜೋಡಿಗೆ ಏನು ಕೊಡ್ತೀರಿ?
ಜೋಡಿ ಅಪೋಲೋ ಐರೆಸ್ಟ್ ರೀ. ಅಪೋಲೋ ಐರೆಸ್ಟ್ ಹನ್ನೊಂದು ನೂರು ಜೋಡಿ ಕೊಡ್ತೀವಿ ರೀ.
ಹನ್ನೊಂದು ನೂರ ಜೋಡಿ. ಮತ್ತು ಯಾವ್ಯಾವ ಕಂಪ್ನಿ ಚೇರನ್ನು ಮಾರ್ತೀರಿ ನೀವು?
ಹನ್ನೊಂದು ಅಪೋಲೋ ಐರೆಸ್ಟ್ ಅಂದರೆ ಅಪೋಲೋ ಸ್ಪೈನ್ ಕೇರ್ ಅಂದ್ರೆ ಎರಡು ಥರ ಮಾರ್ತೀವಿ ರೀ.
ಹಾಂ ಹಾಂ. ಇಷ್ಟು ಸಸ್ತಾದಾಗ ಹೆಂಗೆ ಕೊಡ್ತೀರಿ ನೀವು?
ಅದು ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಸಿಗ್ತೈತಲ್ಲ ರೀ.
ಡೈರೆಕ್ಟ್ ಸಿಗ್ತೈತೇನು ರೀ?
ಹಾಂ,
ಹ್ಞೂ, ಎಷ್ಟು ಬೇಕಾದ್ರೂ ನೀವು ಕೊಡ್ತೀರಿ?
ಕೊಡ್ತೀವಿ ರೀ, ಅದಕ್ಕೇನು ಇದನ್ನ ಇಲ್ಲ ರೀ.
ಹೌದು ರೀ. ಇಲ್ಲೇ ಬಂದು. ಹಾಂ ಸರ್, ನಿಮ್ಮ ರೈತ ಉತ್ಪಾದಕ ಕಂಪ್ನಿಯಲ್ಲಿ ಎಷ್ಟು ಕಡಿಮೆ ದರದಲ್ಲಿ ಮೆಟೀರಿಯಲ್ ಕೊಡ್ತೀರಿ, ಅದು ಹೆಂಗೆ ಕೊಡ್ತೀರಿ?
ಸರ್, ಇನ್ನೊಂದು ಹೇಳ್ಬೇಕಂದ್ರೆ ರೀ, ನಬಾರ್ಡ್ ಸಂಯೋಗದಿಂದ ವೀರರಾಣಿ ಚೆನ್ನಮ್ಮ ಎ ಪಿ ಒ ಸಸಾಲಟ್ಟಿ ನಡ್ಸತ್ತೀವಿ ರೀ.
ಹ್ಞೂ
ರೈತರಿಗೆ ಒಂದು ಒಳ್ಳೆ ಹೆಲ್ಪ್ ಆಗಲಿ ಅಂತ ಹೇಳ್ರಿ.
ಹ್ಞೂ
ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಏನು ಬರ್ತೈತ್ರಲ್ಲ ಆ ರೇಟ್ನ್ಯಾಗ ನಾವು ಒಂದು ಹತ್ತು ರೂಪಾಯಿ ಇಟ್ಕೊಂಡು ರೈತ್ರಿಗೆ ಕೊಡತ್ತೀವಿ ರೀ.
ಹ್ಞೂ ಹ್ಞೂ ರೈತರು ಕೊಡಾಕತ್ತೀರಿ, ಅತಿ ಅತಿ ಸಸ್ತಾದಾಗ ಕೊಡಾಕತ್ತೀರಿ.
ಅತಿ ರಿಟೇಲ್ ವಾಟ್ರಿ, ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ರೀ.
ಹೌದು ರೀ. ರೇಟ್ ಕಡಿಮೆ ದರದ. ಇಲ್ಲಿ ಎಲ್ಲಿ ಸುತ್ತಮುತ್ತ ಹಳ್ಳಿಯೊಳಗೆ ನೋಡಿದ್ರು ಸಹಿತ ಅದಕ್ಕಿಂತ ಕಡಿಮೆ.
ಎಲ್ಲಿಯೂ ಸಿ ನಮ್ಮ ಎಫ್ ಎ ಅಂದ್ರೆ ಸುತ್ತಮುತ್ತ ಹಳ್ಳ್ಯಾಗ ಎಲ್ಲಿ ಬೇಕಾದ್ರೆ ಹೋಗಿ ಕೇಳಿ, ತೇರದಾಳ ಕೇಳಿ, ಈ ಕಡೆ ಕಾರಿಗಿರಿ ಬೇಕಾದ ಅಥಣಿ ಕೇಳಿ, ಅವ್ರಿಗೆ ಕಡಿಮೆ ದರದಲ್ಲಿ ನಾವು ರೈತರಿಗೆ ಹೆಲ್ಪ್ ಆಗಲಿ ಅಂಥೇಳಿ ಒಂದು ಇದು ಮಾಡ್ತೀವಿ,
ಹ್ಞೂ ಹ್ಞೂ ಹಾಂ ಹಾಂ. ಹೌದು ರೀ. ಎಲ್ಲ ಕಡಿಮೆ ದರದಾಗ ಕೊಡ್ತೀರಿ.
ಕಡಿಮೆ ದರದಾಗ ಕೊಡತ್ತೀವಿ ರೀ.
ಹೌದು ರೀ. ನಿಮ್ದು ಲೊಕೇಶನ್ ಎಲ್ಲಿ ಬರ್ತೈತೆ ರೀ ಇದು?
ಲೊಕೇಶನ್ ತೇರ್ದಾಳಿಂದ ಐದು ಕಿಲೋಮೀಟ್ರ್ ಬಿಟ್ಟು ಸಸಾಲಟ್ಟಿ ಐತ್ರಿ.
ಹ್ಞೂ
ಸಸಾಲಟಿಂದ ತೀನ್ ಪಟ ರೋಡ್, ಬಸವೇಶ್ವರ ಸರ್ಕಲ್ ಮುಂದ್ಗಡೆ ಒಂದು ಎರಡು ನೂರು ಮೀಟ್ರ್ ಬಂದ್ರೆ ಎ ಪಿ ಐತ್ರಿ.
ಹ್ಞೂ ಹ್ಞೂ ಹೌದು ರೀ.